ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ. ಕಾಲ್ತುಳಿತ ಪ್ರಕರಣ, 11 ಜನರ ಸಾವು. ಯಾರು ಏನೇ ಹೇಳಿ ಈ ಘಟನೆ ಇದೆಯಲ್ಲ, ರಾಜ್ಯ ಸರ್ಕಾರದ ಮಟ್ಟಿಗೆ ಸ್ವಾಗತಾರ್ಹವಾದ್ದಲ್ಲ, ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆನೆ, ಒಪ್ಪಲಿ ಬಿಡಲಿ. ಈಗ ಇಡೀ ಈ ಪ್ರಕರಣ ದೆಹಲಿಗೆ ಶಿಫ್ಟ್ ಆದಂತೆ ಇದೆ. Congress high command took it very seriously. ಈಗಿರುವ ಮಾಹಿತಿಗಳ ಪ್ರಕಾರ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇಡೀ ಘಟನೆಯ ವಿವರಗಳನ್ನ ರಾಹುಲ್ ಗಾಂಧಿ ಅವರಿಗೆ ನೀಡಿದ್ದಾರೆ ಅಂತ ವರದಿ ಇದೆ. ಅದ್ರ ಜೊತೆಗೆ ಉಪಮುಖ್ಯಮಂತ್ರಿ DK Shivakumar ಅವರು ಈಗ ದೆಹಲಿಯಲ್ಲಿ ಇದ್ದಾರೆ. ಮೋಸ್ಟ್ ಪ್ರೊಬೆಬ್ಲಿ ಅವರು 2 ದಿನ ದೆಹಲಿಯಲ್ಲಿ ಇರ್ತಾರೆ. ನಿನ್ನೆ ಹೋದ್ರು ಅವರು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಭೇಟಿ ಮಾಡುವ ಸಾಧ್ಯತೆ ಇದೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ಬೆಂಗಳೂರಿನಿಂದ ಮೈಸೂರಿಗೆ ತೆರಳಿದರು. ಮೈಸೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡ್ತಾ ಅವರು ಡಿಫೆಂಡ್ ಮಾಡಿಕೊಂಡ್ರು. ಒಂದು ಸರ್ಕಾರ ಏನು ಕಾರ್ಯಕ್ರಮ ವ್ಯವಸ್ಥೆಗೊಳಿಸು ವಿಧಾನ ಸೌಧದ ಮುಂದೆ ಅಲ್ಲಿ ಏನೂ ಆಗಿಲ್ಲ, ಅಲ್ಲಿ ಏನಾಯ್ತು ಸ್ಟೇಡಿಯಲ್ಲಿ, ಅದಕ್ಕೆ ಸ್ಟೇಡಿಯಂಗೆ ಸಂಬಂಧಪಟ್ಟಿದ್ದು ನನಗಲ್ಲ ಅನ್ನುವ ರೀತಿಯಲ್ಲಿ ಅವ್ರು ಮಾತನಾಡಿದ್ದಾರೆ. ಈ ನಡುವೆ ಪ್ರತಿಪಕ್ಷ ಈ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಹೋರಾಟ ಮಾಡೋದಕ್ಕೆ ಹೊರಟಿದೆ. ಆದರೆ there is some problem for BJP. ಅವರು ರಾಜ್ಯ ಸರ್ಕಾರವನ್ನ ಅತಿಯಾಗಿ ಟೀಕಿಸುವ ಸ್ಥಿತಿಯಲ್ಲೂ ಇಲ್ಲ. ಯಾಕೆಂದ್ರೆ ಆವಾಗ ಬಿಜೆಪಿಯ ಇತಿಹಾಸವನ್ನ ಕೆದಕಬೇಕಾಗುತ್ತೆ. ರಾಜೀನಾಮೆ ಕೇಳಿದ್ದಾರೆ ನಿಜ, ಎಸ್, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂತ. ಅದಕ್ಕೆ ಪ್ರತ್ಯುತ್ತರವಾಗಿ ಕಾಂಗ್ರೆಸ್ ಪ್ರಶ್ನಿಸಿದೆ, ಕಾಂಗ್ರೆಸ್ ನಾಯಕರುಗಳು ಪ್ರಶ್ನಿಸಿದ್ದಾರೆ, ಟಿವಿ ಚಾನೆಲ್ ಚರ್ಚೆಗಳಲ್ಲಿ ಹೊರಗಡೆ ಎಲ್ಲ ಪ್ರಶ್ನಿಸ್ತಿದ್ದಾರೆ. ಒಂದು ಜಮ್ಮು ಕಾಶ್ಮೀರದಲ್ಲಿ ನಡೆದ ಘಟನೆ, ಅಲ್ಲಿ 26 ಜನ ಸುನೀಗ್ದರ್ಲ ಪ್ರಧಾನಿಯವರು ರಾಜೀನಾಮೆ ನೀಡಿದ್ರ, ಇದಕ್ಕೆ ಪ್ರಧಾನಿ ರೆಸ್ಪಾನ್ಸಿಬಲ್ ಅಲ್ವಾ? ಅಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿಲ್ವಾ? ಗುಜರಾತ್ನಲ್ಲಿ ನಡೆದ ಪ್ರಕರಣಗಳು, ಗುಜರಾತ್ನಲ್ಲಿ ಯಾವುದೇ ಸೇತುವೆ ಬಿದ್ದು ಉರುಳಿ ನೂರಾರು ಜನ ಗೊಟಕ್ಕಂದ್ರು, ಅಲ್ಲಿ ಸರ್ಕಾರ ರಾಜೀನಾಮೆ ನೀಡ್ತಾ. ಹೀಗೆ ಅದರಂತೆ ಉತ್ತರ ಪ್ರದೇಶದಲ್ಲಿ ಕುಂಭಮೇಳ ಇಷ್ಟು ಹೇಳ್ತಾ ಇದ್ದಾರೆ, ಕುಂಭಮೇಳದಲ್ಲಿ ಸತ್ತವರ ಸಂಖ್ಯೆನೇ ಎಷ್ಟು ಅಂತ ಕೊಟ್ಟಿಲ್ಲ. 20 30 ಒಂದು ಕಡು. ಬಟ್ ಅಂದರೆ ಈ ಉತ್ತರ ಪ್ರದೇಶದಲ್ಲಿ ಒಂದಿದೆ, ಈ ಕೊರೋನಾ ಸಂದರ್ಭದಲ್ಲೂ ಸತ್ತವರು ಸಂಖ್ಯೆ ಕೊಟ್ಟಿಲ್ಲ. ಬಹುತೇಕ ಹೆಣಗಳು ಗಂಗಾ ನದಿಯಲ್ಲಿ ತೇಲ್ ಹೋಗ್ತಾ ಇದ್ವು ಅಂತ. That was a thing. So ಆದ್ರಿಂದ ಬಿಜೆಪಿ ಉತ್ತರಿಸುವ ಸ್ಥಿತಿ ಇಲ್ಲ, ಆ ನೈತಿಕತೆನೂ ಬಿಜೆಪಿಗಿಲ್ಲ. ರಾಜೀನಾಮೆ ಕೇಳುವ ನೈತಿಕತೆ ಇದೆಯಲ್ಲ, ಆ ನೈತಿಕತೆ ಬಿಜೆಪಿಗೆ ಇಲ್ಲ. ಆದ್ರೆ ರಾಜಕೀಯವಾಗಿ ಬಳಸ್ಕೋಬೇಕು, they are doing it, ಅವರು ಅದನ್ನು ಮಾಡ್ತಾರೆ. ಆದ್ರಿಂದ ನೈತಿಕತೆ ಇಲ್ಲದ ರಾಜಕಾರಣ ಇದು.
ಒಂದು ಕಡೆ ಕಾಂಗ್ರೆಸ್ ಜವಾಬ್ದಾರಿಯ ಪ್ರಶ್ನೆ ಇದ್ರೆ ಇನ್ನೊಂದು ಕಡೆ ಬಿಜೆಪಿಯ ನಿಸ್ಸಹಾಯಕತೆ, ಅಸಹಾಯಕತೆ, ಏನೇನು ಮಾಡ, ಯಾಕಂದ್ರೆ ಅವ್ರ ಇತಿಹಾಸ ಆಗಿದೆ, ಅವ್ರ ಇತಿಹಾಸನೇ ಸರಿ. ಸೊ ಈ ನಡುವೆ ಡಾಕ್ಟರ್ ಪರಮೇಶ್ವರ್ ಮತ್ತು ಹೈಕಮಾಂಡ್ ಭೇಟಿಗೆ ಸಂಬಂಧಪಟ್ಟ ಹಾಗೆ ಕೆಲವು ವಿವರಣೆಗಳು ಬರ್ತಾ ಇವೆ. ಅವ್ರು ಹೇಳಿದ್ದೇನು ಆಗಿದ್ರೆ ಡಾಕ್ಟರ್ ಪರಮೇಶ್ವರ್, ಸೊ ಉನ್ನತ ಮೂಲಗಳ ಪ್ರಕಾರ ಅವರು ತಿಳಿಸಿದ್ದು, ಇದು ಏನಿದ್ರು ಕೂಡ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಜವಾಬ್ದಾರಿ ಇದು. ಅವರು ತೀರ್ಮಾನ ತೆಗೆದುಕೊಂಡ್ರು, ನಾನು ಅಲ್ಲಿ ಮುಖ್ಯಮಂತ್ರಿಗಳ ತೀರ್ಮಾನ ಆದ್ದರಿಂದ ವ್ಯವಸ್ಥೆ ಹೇಗಿದೆ ಅಂತ ನೋಡೋದಕ್ಕೆ ನಾನು ವಿಧಾನಸೌಧ ಮುಂದೆ ಹೋದೆ, ಅದನ್ನು ಮೀರಿದ ಜವಾಬ್ದಾರಿ ನನ್ನದಲ್ಲ. ಇದು ಡಾಕ್ಟರ್ ಪರಮೇಶ್ವರ್ ಹೈಕಮಾಂಡ್ಗೆ ತಿಳಿಸಿದ್ದು. ಅದರ ಜೊತೆಗೆ ಅವರು ಪೊಲೀಸ್ ಹೇಳಿಕೆ ವಿಚಾರವನ್ನು ಪ್ರಸ್ತಾಪಿಸಿದ್ರು ಅಂತ ಹೇಳಕ್ಕಾಗ್ತಿದೆ. ಈಗೇನು DCP ಕರಿ ಬಸವನಗೌಡರ ಲೆಟರ್ ಹೊರಗಡೆ ಬಂದು ಇದಾಗಿದೆ, ಅದನ್ನು ಕೂಡ ಪರಮೇಶ್ವರ್ ಪ್ರಸ್ತಾಪ ಮಾಡಿಬಿಟ್ಟು ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಈಗ, ಯಾಕೆಂದ್ರೆ ಪೊಲೀಸ್ ಫೋರ್ಸ್ ಇಲ್ಲ, ಹೊಸದಾಗಿ ಕರ್ಕೊಬರಬೇಕು. ಆ ಪತ್ರದ ಎಲ್ಲ ವಿವರಗಳನ್ನು ಕೂಡ ಹೈಕಮಾಂಡ್ಗೆ ಡಾಕ್ಟರ್ ಪರಮೇಶ್ವರ್ ನೀಡಿದ್ದಾರೆ. ಸೊ ಅದರಿಂದ ಒಂದು ಡಾಕ್ಟರ್ ಪರಮೇಶ್ವರ್ ಅವರ ನಿಲುವು ಬಹಳ ಸ್ಪಷ್ಟವಾಗಿದೆ. ಗೃಹ ಸಚಿವರಾಗಿದ್ದರೂ ಕೂಡ ಇದು ಯಾವುದು ನನ್ನ ತೀರ್ಮಾನ ಅಲ್ಲ, ಇದು CM ತೀರ್ಮಾನ, ಗೋವಿಂದರಾಜು ತೀರ್ಮಾನ, ಉಪಮುಖ್ಯಮಂತ್ರಿಗಳ ಆಸಕ್ತಿ ಅವರ ತೀರ್ಮಾನ. ಈ ವಿಚಾರವನ್ನ ಪರಮೇಶ್ವರ್ ಹೇಳಿದ್ದಾರೆ. ಸೊ ಇದಾದ ಮೇಲೆ ಇನ್ನು DK Shivakumar ಅವರು ನೀಡಬೇಕಾದ ವಿವರ ಇದೆ. ಅವರು ಹೈಕಮಾಂಡ್ ಅನ್ನು ಭೇಟಿ ಮಾಡಬಹುದು. ಏನು ವಿವರ, ಯಾವ ವಿವರ ಕೊಡಬೇಕು ಅವರು? ಒಂದು, ಇಡೀ ಘಟನೆಗೆ ಸಂಬಂಧಪಟ್ಟ ಹಾಗೆ ಅವರ ವ್ಯೂಸ್ ಏನಿದೆ ಅದನ್ನು ಹೈಕಮಾಂಡ್ಗೆ ತಿಳಿಸ್ಬೇಕು. ಸೊ ಯಾಕೆ ಈ ಕಾರ್ಯಕ್ರಮ ವ್ಯವಸ್ಥೆ ಆಯಿತು, ಏನಾಯಿತು, ತಮ್ಮ ಆಸಕ್ತಿ ಏನು? ಸೊ ಅವರು ಕೂಡ ಈ ಜವಾಬ್ದಾರಿ ಹೊತ್ಕೋತಾರೆ ಅಂತ ಅನ್ಸಲ್ಲ. ಒಟ್ಟಾರೆ ಈ ನಿನ್ನೆನ ಬೆಳವಣಿಗೆ ನಂತರ ಈಗ ಮೂವರು ಕೂಡ ಹೊಣೆಗಾರಿಕೆಯಿಂದ ಹೊರಗಡೆ ಬಂದು, ನಮ್ಮದಲ್ಲ ಅದು ಹೊಣೆಗಾರಿಕೆ, ಮುಖ್ಯಮಂತ್ರಿ ಹೇಳ್ತಾರೆ, ಗೃಹ ಸಚಿವರು ಹೇಳ್ತಾರೆ, ಉಪಮುಖ್ಯಮಂತ್ರಿಗಳು. ಹಾಗಿದ್ರೆ ಹೊಣೆ ಯಾರದ್ದು? ಸೊ ಇದು ನಾನು ಹೇಳಿದೆ, ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ಇದು ಕಪ್ಪು ಚುಕ್ಕೆ. ಈಗ ಮುಖ್ಯಮಂತ್ರಿಗಳು ಹೇಳಿದ್ದು ಟೆಕ್ನಿಕಲಿ ಸರಿ ಇರಬಹುದು, ಆದರೆ ನೀವು ವಿಧಾನಸೌಧ ಮತ್ತು KSCA stadium ಎಷ್ಟು ದೂರ ಇದೆ ಅಲ್ವಾ? ಅಕ್ಕಪಕ್ಕದಲ್ಲಿ 2 ಪ್ರೋಗ್ರಾಮು, 3 ಪ್ರೋಗ್ರಾಮ್, 4 ಪ್ರೋಗ್ರಾಮ್, what ever it may be, ಅಕ್ಕಪಕ್ಕದಲ್ಲಿ ಇರೋದು, ಇಲ್ಲಿರೋರು ಅಲ್ಲಿ ಅಲ್ಲಿ ಒಂದೇ ಇದು. ಅಲ್ಲಿ ಆಗ ಇದನ್ನು ನೋಡಿದ್ರೆ ವಿಧಾನಸೌಧ ಎದುರುಗಡೆ ಜನ ಅಲ್ಲಿವರೆಗೆ KSCA ವರೆಗೆ ಅಲ್ವಾ? ಅದು ಕಾರ್ಯಕ್ರಮವನ್ನ KSCA ವ್ಯವಸ್ಥೆಗೊಳಿಸಿದ್ರು ಕೂಡ, ಸೊ KSCAಗೆ ಅಥವಾ ಇದಕ್ಕೆ ರಾಯಲ್ ಚಾಲೆಂಜರ್ಸ್ಗೆ ಅನುಮತಿ ಕೊಟ್ಟವ್ರು ಯಾರು ಅನ್ನೋ ಪ್ರಶ್ನೆ ಉಳಿದೇ ಉಳಿಯುತ್ತೆ ಅಲ್ವಾ? ಅದು ಸರ್ಕಾರ ಜವಾಬ್ದಾರಿ ಅಲ್ವಾ? ಅದರಿಂದ ಆ ವಿಚಾರದಲ್ಲಿ ಸರ್ಕಾರ ಜವಾಬ್ದಾರಿಯನ್ನು ಒಪ್ಕೊಳ್ಳೇಬೇಕಲ್ವಾ?
KSC ಇಂಥದ್ದು ಆಗತ್ತೆ ಅಂದಾಗ ಪೊಲೀಸ್ ಅಭಿಪ್ರಾಯ ಬಂದಾಗ ಆ ಪೊಲೀಸ್ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕಾದ ಸರ್ಕಾರದ ಕೆಲಸ ಆಗಿದೆ. ಅದು ಗೃಹ ಸಚಿವರು, ಒಟ್ಟಾರೆ ಸರ್ಕಾರ. ಆದರೆ ಯಾವಾಗ ಪೊಲೀಸ್ ಇಲಾಖೆಯ ಅಭಿಪ್ರಾಯವನ್ನು ತಿರಸ್ಕರಿಸಲಾಯಿತು, ಆವಾಗ ನಂತರ ನಡೆದ ಘಟನೆಯ ಸಂಪೂರ್ಣ ಹೊಣೆಗಾರಿಕೆಯನ್ನು ಸರ್ಕಾರನೇ ಹೊರಬೇಕಾಗುತ್ತೆ, ಬೇರೆ ದಾರಿ ಇಲ್ಲ. ಆದರೆ ಈಗ ನಮ್ಮದಲ್ಲ ನಮ್ಮದಲ್ಲ ಅಂತಂದ್ರೆ ಇನ್ನು ಯಾರದ್ದು ಇದು, ಇನ್ನು ಯಾರು ಹೊಣೆಗಾರಿಕೆ? ಈ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ ಅಲ್ವಾ? ಸೊ ಈಗ ಅದಾಗಿದೆ. ಅದರ ಜೊತೆಗೆ ಒಂದು ನಾನು ನಿನ್ನೆನೂ ಅದ್ರ ಬಗ್ಗೆ ಒಂದು ಸಾವಿನ ಪ್ರಕರಣ ರಾಜಕೀಯಕರಣಗೊಳ್ಳೋದಿದೆಯಲ್ಲ, ಅದು ಹೇಗೆ? ಮತ್ತು ಇಡೀ ಇದರ ಸಂದರ್ಭದಲ್ಲಿ ಈಗ ಮಾಧ್ಯಮಗಳು ಅಗತ್ಯಕ್ಕಿಂತ ಹೆಚ್ಚು ಕಾಂಗ್ರೆಸ್ ಸರ್ಕಾರವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಲ್ವಾ? ಅದೇ BJP ಆಡಳಿತದ ರಾಜ್ಯಗಳನ್ನ ಅಲ್ಲಿ ನಡೆದ ಘಟನೆಗಳಿಗೆ ಅವರು ಟಾರ್ಗೆಟ್ ಮಾಡಲ್ಲ, ಮೋದಿ ಸಾಹೇಬರನ್ನ ಟಾರ್ಗೆಟೇ ಮಾಡಲ್ಲ. ಇವತ್ತು ನೋಡ್ತಾ ಇದ್ದೆ, ಮೋದಿ ಸಾಹೇಬರು ಅದು 11 ವರ್ಷ 10 ವರ್ಷ ಮುಗೀತು ಅನ್ನೋದಕ್ಕೆಲ್ಲ ವಾಹಿನಿಗಳಲ್ಲಿ, ನ್ಯಾಷನಲ್ ಚಾನಲ್ಗಳಲ್ಲಿ ಎಲ್ಲ ಕ್ರೆಡಿಟ್ ಅನ್ನು ಮೋದಿಯವರಿಗೆ ಕೊಡ್ತಿದ್ದಾರೆ. 11 ವರ್ಷ ಪ್ರಗತಿ ಪಥದಲ್ಲಿ ಯಾವುದು ಕನ್ನಡದ ಒಂದು ಪತ್ರಿಕೆಯಲ್ಲಿ ಎಡಿಟೋರಿಯಲ್, ಓ ಕ್ರಾಂತಿ ಆಗೋಗ್ಬಿಟ್ಟಿದೆ ಇಂಡಿಯಾದಲ್ಲಿ, ಕ್ರಾಂತಿ ಕ್ರಾಂತಿ ಕ್ರಾಂತಿ, ಮೋದಿಯವರ ಕ್ರಾಂತಿ ಮಾಡ್ಬಿಟ್ಟಿದ್ದಾರೆ, ಇಡೀ ಪ್ರಗತಿ. ಅದು ಹಾಳಾಗೋಗಲ್ರಿ. ಇಸ್ರೋ ಅಂತ ಸಂಸ್ಥೆ ಅದು ಯಾವಾಗ ಪ್ರಾರಂಭ ಆಯಿತು, ಏನಾಯಿತು ಅದನ್ನು ನಾನು ಈಗ ಹೇಳಕ್ ಹೋಗಲ್ಲ ಅಲ್ವಾ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಇಸ್ರೋ ಯಾವ ರೀತಿ ಇತ್ತು ಅಲ್ವಾ, ನೀವು ಎತ್ತಿನ ಬಂಡಿ ಮೇಲೆ ಉಪಕರಣಗಳನ್ನು ತಗೊಂಡು ಹೋಗ್ತಾ ಇದ್ದ ಕಾಲದಿಂದ ಇವತ್ತು ಬೆಳೆದಿದೆ ಇಸ್ರೋ. ನಮಗೆಲ್ಲ ಹೆಮ್ಮೆ, ನಮ್ಮೆಲ್ಲರ ಹೆಮ್ಮೆ. ಆದರೆ ಅದರ ಕ್ರೆಡಿಟ್ ಪೂರ್ಣ ಒಂದು ನ್ಯಾಷನಲ್ ಚಾನಲ್, ಅದು ಅದಾನಿಯವರ ಚಾನಲನ್ನು ನೋಡ್ತಿದ್ದೆ ಬೆಳಗ್ಗೆ. ಸೊ ಈ ಅದಾನಿಯವರ ಚಾನೆಲ್ನಲ್ಲಿ ಸುದ್ದಿ ಪ್ರಕಾರ ಸೊ ಏನು ಬಾಹ್ಯಾಕಾಶದಲ್ಲಿ ಏನು ಸಾಧನೆ ಆಗಿದೆ ಅದರೆಲ್ಲ ಕ್ರೆಡಿಟ್ ಮೋದಿಯವರಿಗೆ ಹೋಗುತ್ತೆ. What type nonsense it is. 2014ರ ಮೊದಲು ಇರಲೇ ಇಲ್ವೋ ಇಸ್ರೋ? ಸೊ 2014ರ ಬಂದ್ಮೇಲೆ ಎಷ್ಟು ಇದನ್ನು ಹಾರಿಸಲಾಯಿತು, ಸ್ಯಾಟಲೈಟ್ಗಳನ್ನು ಏನು ಮಾಡಲಾಯಿತು? ಅದು ಮೋದಿ ಇದ್ರು ಮಾಡ್ತಿದ್ರು, ಅವ್ರ ಅಪ್ಪ ಇದ್ರು ಮಾಡ್ತಿದ್ರು, ಯಾರಿದ್ರು ಮಾಡ್ತಿದ್ರು. Is a prestigious institution, it is doing it. ಅದರ ಟೂ ಕ್ರೆಡಿಟ್ ಮೋದಿಯವರಿಗೆ ಸಲ್ಲಬೇಕು ಅಂತಂದ್ರೆ ಅದನ್ನ ಸ್ಥಾಪನೆ ಮಾಡಿ 2014ರವರೆಗೆ ಆ ಸಂಸ್ಥೆಯನ್ನು ಬೆಳೆಸಿದವರು, ಕಟ್ಟಿದವರು, ಅಲ್ಲಿವರೆಗೆ ಬಾಹ್ಯಾಕಾಶದಲ್ಲಿ ನಾವು ಮಾಡಿದ ಸಾಧನೆಗಳು, ಅದರ ಕೀರ್ತಿ ಯಾರಿಗೆ ಹೋಗ್ಬೇಕು? So that is what I am telling. ಈಗ ಈ ವಿಚಾರದಲ್ಲಿ ನನಗೊಂದು ಸ್ಪಷ್ಟತೆ ಇದೆ. ನಾನು ಆ ಸ್ಪಷ್ಟತೆಯನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ಸೊ ಕಾಂಗ್ರೆಸ್ ಸರ್ಕಾರದ ಈ ವಿಚಾರದಲ್ಲಿ ಇದನ್ನು ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಅಂತಲೇ ಪರಿಗಣಿಸಬೇಕು, ಸಿದ್ದರಾಮಯ್ಯ ಸರ್ಕಾರದ ವೈಫಲ್ಯ.
ಅದನ್ನು ನೀವು ನಿರಾಕರಿಸಕ್ಕೆ ಸಾಧ್ಯ ಇಲ್ಲ. ಹಾಗಂತ ಅದು ಹೇಳ್ಬಿಟ್ಟು ಸಿದ್ದರಾಮಯ್ಯನವರ ಸರ್ಕಾರವೇ ಅಯೋಗ್ಯವಾದ್ದು, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡಬೇಕು ಹೋಗಬೇಕು, ಅದನ್ನು ನಾನು ಒಪ್ಪಲ್ಲ. I don't. ಜನ ಆಯ್ಕೆ ಮಾಡಿದ್ದಾರೆ, ಜನ ಅವ್ರನ್ನ ಆಯ್ಕೆ ಮಾಡಿದ್ದಾರೆ, ಜನಪರವಾದ ಕೆಲಸಗಳನ್ನು ಆ ಸರ್ಕಾರ ಮಾಡಿದೆ, ಅವ್ರಿಗೊಂದು ಸ್ಪಷ್ಟವಾದ ನಿಲುವೇ ಇದೆ. ಸೊ ಕರ್ನಾಟಕವನ್ನು ಯಾವತ್ತೂ ಕೂಡ ಕೋಮುವಾದಿಗಳ ಜಾತಿವಾದಿಗಳ ಕೈ ಕೊಡಬಾರ್ದು ಅನ್ನೋ ಕೆಲಸವನ್ನು ಮಾಡ್ತಾ ಇದೆ. That will ಆದರೆ I should not mix it. ಈ ಪ್ರಕರಣವನ್ನು ಪ್ರತ್ಯೇಕವಾಗಿ ನೋಡಬೇಕಾಗಿದೆ. ಸೊ ಕಾಂಗ್ರೆಸ್ ಸರ್ಕಾರವನ್ನ ಸಿದ್ದರಾಮಯ್ಯನವರ ಹಳೆಯ ಅವರ ಅಭಿವೃದ್ಧಿ ಕೆಲಸಗಳು, ಗ್ಯಾರಂಟಿ ಅಂತ ಯೋಜನೆಯನ್ನು ಹೊಗಳಿದ ಕಾರಣಕ್ಕಾಗಿ ಈಗಲೂ ಕೂತ್ಕೊಂಡು ಹೊಗಳ್ಬೇಕು ಅಂದ್ರೆ ನಾನು ಒಪ್ಪಲ್ಲ. I don't say it is separate. ಹಾಗಂತ ಈ ಘಟನೆ ಆಗಿದೆ ಅನ್ನೋದ ಕಾರಣಕ್ಕೆ ಇಡೀ ಕಾಂಗ್ರೆಸ್ ಸರ್ಕಾರವೇ ಅಯೋಗ್ಯವಾದ್ದು, ಪ್ರಯೋಜನ ಇಲ್ಲ, ಮುಳುಗೋಗ್ಬೇಕು, that is also wrong. We should take a proper stand ಅಂತ ಈ ವಿಚಾರದಲ್ಲಿ. ಮಾಧ್ಯಮಗಳಲ್ಲಿ ಆ ಸ್ಟ್ಯಾಂಡ್ ಕಾಣ್ತಾ ಇಲ್ಲ. ಅವರಂದ್ರೆ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ಸನ್ನು ಅಟ್ಯಾಕ್ ಮಾಡುವುದಕ್ಕೆ, ದಾಳಿ ಮಾಡುವುದಕ್ಕೆ ಅವರು ಇಶ್ಯೂಗಳನ್ನು ಹುಡುಕ್ತಾ ಇರ್ತಾರೆ ಮೇನ್ ಸ್ಟ್ರೀಮ್ ಮೀಡಿಯಾ. ಅದು ಸಿಕ್ಕಿದ ತಕ್ಷಣ they will do that. ಯಾವುದೋ ಒಂದು ರಾಷ್ಟ್ರೀಯವಾದ ಚಾನಲ್ನ ನಡೀತಾ ಇತ್ತು, ಕಾಂಗ್ರೆಸ್ ವಕ್ತಾರರು ಬಹಳ ಸ್ಪಷ್ಟವಾದ ಕ್ವಶನ್ ಕೇಳ್ತಾ ಇದ್ರು ಅಲ್ಲಿ ರಾಷ್ಟ್ರೀಯವಾದಿ ಪತ್ರಕರ್ತರಿಗೆ, ಅಲ್ಲ ನೀವು ಹೋಗ್ಬಿಟ್ಟು ಕುತ್ಕೊಂಡು ಈಗ ಈ ಘಟನೆಗೆ ಸಂಬಂಧಪಟ್ಟಾಗೆ ನಮ್ಮನ್ನು ದೂಷಿಸ್ತಾ ಇದ್ದೀರಿ, ಇದೆ ತಪ್ಪಾಗಿದೆ, ಓಕೆ, ಅದನ್ನು ಒಪ್ಕೋತೀವಿ, ಹಾಗಂತ ನೀವು ಮೋದಿಯವರು ಆ ಸರ್ಕಾರ ಇದ್ದಾಗ, ಮೋದಿ ಸರ್ಕಾರ, BJP ಆಡಳಿತದಲ್ಲಿರುವ ಸರ್ಕಾರ ಯಾವ್ದ್ಯಾವ್ದನ್ನು ಪ್ರಶ್ನಿಸಿದ್ದೀರಿ ಅಂತ ಕೇಳಿದ್ರು. ಅವ್ರ ಬಳಿ ಉತ್ತರ ಇಲ್ಲ, ಅದು ಬೇರೆ ಇದು ಬೇರೆ. ಸೊ ಅದನ್ನ ಅಂದರೆ so overall media approach, everybody approach ಈಗಿರಬೇಕಾದ್ರೆ Congress should be more cautious ಅಂತ ನಾನು ಹೇಳಕ್ ಹೊರಟಿದ್ದೆ. ಕಾಂಗ್ರೆಸ್ ಹೆಚ್ಚು ಜಾಗೃತವಾಗಿರ್ಬೇಕು, ಎಷ್ಟು ಜವಾಬ್ದಾರಿ ಇರಬೇಕು. ಯಾಕೆಂದರೆ ಕಾಂಗ್ರೆಸ್ ಎಲ್ಲಿ ಆಡಳಿತವನ್ನು ನಡೆಸುತ್ತೋ ಅಲ್ಲಿ ಸಂಪೂರ್ಣ ಪ್ರತಿಪಕ್ಷವಾಗಿ ಯು ಸಿ that ಮಾಧ್ಯಮಗಳೇ ಕೆಲಸ ಮಾಡ್ತವೆ. ಅಂತಹ ಮಾಧ್ಯಮಗಳ ಏನಿವೆ ಅಂತಹ ಮಾಧ್ಯಮಗಳ ಅವರ ಬಾಯಿಗೆ ಇವರು ಆಹಾರ ಆಗಬಾರ್ದು, ಅದಕ್ಕೆ ಹೆಚ್ಚು ಜವಾಬ್ದಾರಿ ಬೇಕು. ಇಂಥ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಬೇಕಾದ್ರೆ ಆ ಜವಾಬ್ದಾರಿ ಇರಬೇಕಾಗಿತ್ತು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿ ಮಾತನಾಡ್ತಾ ಇರೋದು, ಇನ್ನೇನೋ ಅಲ್ಲ. ಸೊ ಒಂದು ಕಾರ್ಯಕ್ರಮ ಅರೇಂಜ್ಮೆಂಟ್ ಮಾಡಬೇಕಾದ್ರೆ ಒಂದು ರೀತಿ ನೀತಿ ವಿಧಾನಗಳಿರ್ತವೆ. ಸೊ ಒಂದು RCB ಅಂತ ತಂಡ ಗೆದ್ದಂಥ ಸಂದರ್ಭ ಎಷ್ಟು ಜನ ಬರ್ತಾರೆ ಅಂತ ಒಂದು ಆಲೋಚನೆ ಮಾಡಕ್ಕೆ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡ್ಬೇಕಲ್ವ. ಅದ್ರ ಜೊತೆಗೆ ಆ ಮಂತ್ರಿಗಳ ಮಕ್ಕಳೆಲ್ಲ ವಿಜೃಂಭಿಸಿ ನೋಡ್ತಾ ಇದ್ರೆ, ಅಪ್ಪ ಮಂತ್ರಿ ಅಪ್ಪ ಶಾಸಕ ಅಂದ್ರೆ ಮಕ್ಕಳು ಗ್ರೇಟ್ VVIP ಅವರು ರೀ, ಅವ್ರು ಸಾರ್ವಜನಿಕರು ಎದುರು ನಿಂತ್ಕೊಳಕ್ ಆಗ್ತಿರ್ಲಿಲ್ವಾ? ಅವರೆಲ್ಲ ಒಂದು ವೇದಿಕೆ ಮೇಲೆ ನೂರಾರು ಜನ ನುಗ್ಬಿಟ್ಟು ಅರ್ಧಕ್ಕರ್ಧ ಜನ ಮಂತ್ರಿಗಳ ಮಕ್ಕಳು ಅವ್ರನ್ನ ಒಂಥರ ವೈಭವದಿಂದ ಮೆರವಣಿಗೆ ಮಾಡೋದಕ್ಕೆ ಅವ್ರು ಬಂದ್ಬಿಟ್ಟು ಆ ಕ್ರಿಕೆಟರ್ ಪಕ್ಕ ಹಿಂಗ್ ನಿಂತ್ಕೊಳ್ಳೋದು ಹಿಂಗ್ ನಿಂತ್ಕೊಳ್ಳೋದು, ಇದಕ್ಕೆ ಅವಕಾಶ ಕೊಟ್ಟಿದ್ದು ಈ ಜವಾಬ್ದಾರಿನ ಹೊರಬೇಕಲ್ವಾ? ಯಾರು ಹೊರ್ಬೇಕು ಈ ಜವಾಬ್ದಾರಿನ? You should take responsibility. ನೀವು ಮಂತ್ರಿಗಳ ಮೆರವಣಿಗೆ, ಮಂತ್ರಿಗಳ ಮಕ್ಕಳ ಮೆರವಣಿಗೆ ಈಗ ಇರೋದು ವೇದಿಕೆಯಲ್ಲಿ ವಿಧಾನಸೌಧ ಎದುರುಗಡೆ ಯಾರು ಅವ್ರನ್ನ ಬಿಟ್ಟಿದ್ದು?
ಅಲ್ಲಿ ರಾಜ್ಯಪಾಲರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ ಅಲ್ವಾ? ಅಂತ ಒಂದು ಕಾರ್ಯಕ್ರಮದಲ್ಲಿ ಮಂತ್ರಿಗಳ ಕುಟುಂಬಗಳನ್ನ ಅವ್ರು ಬಿಟ್ಟು ಅವ್ರು ಸೆಲ್ಫಿ ತಗೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ತಾರೆ ಅನ್ನೋದೇ ಅಯೋಗ್ಯತನದ ಪರಮಾವಧಿ. Nobody can question, nobody can support that. ಅದನ್ನು ಸಪೋರ್ಟ್ ಮಾಡೋಕ್ಕಾಗಲ್ಲ. ಈ ಜನತಂತ್ರ ಸರ್ಕಾರ ಅನ್ನೋದು ಯಾವ್ದೋ ಮಂತ್ರಿಗಳ ಮಕ್ಕಳಿಗೆ ಮಾರಾಟ ಆಗಿಲ್ಲ. ಅವರು ಸಾಮಾನ್ಯ ಜನ, ಮಂತ್ರಿಗಳ ಮಕ್ಕಳಾಗಿರ್ಬೋದು, ಅವರು ಎಲ್ಲ ಅಭಿಮಾನಿಗಳಂತೆ ಅವ್ರು ಆಗ್ಬಿಟ್ಟು ಜನರ ಮಧ್ಯೆ ನಿಂತ್ಕೋಬೇಕಾಗಿತ್ತು. ಅದನ್ನು ಮಾಡದಿರೋದು ಸರ್ಕಾರದ ಹೊಣೆಗಾರಿಕೆ ತಾನೆ. ಆ ಹೊಣೆಗಾರಿಕೆ ಯಾರು ಹೊರಬೇಕಲ್ಲ ನೀವು. ಅಲ್ಲೇನೋ ಸ್ವಲ್ಪ ವ್ಯತ್ಯಾಸ ಆಗಿದ್ರೆ ರಾಜ್ಯಪಾಲರಿದ್ದಾರೆ, ಮುಖ್ಯಮಂತ್ರಿಗಳು, ಅಷ್ಟು ಜನರಲ್ಲಿ ಮಂತ್ರಿಗಳ ಮಕ್ಕಳು ನುಗ್ಗೋದು, ಅವ್ರು ಯಾರೋ ಅವ್ರ PAಗಳು ನುಗ್ಗೋದು, ಅವ್ರ ಗನ್ಮೆನ್ಗಳು, ಇನ್ನೊಬ್ಬರು ಮತ್ತೊಬ್ಬರು ನುಗ್ಗ ಎಲ್ಲ ಗಲೀಜು ಮಾಡಿ ಗಲಾಟೆ ಮಾಡಿ ಮುಗಿಸಿ ಹಾಳು ಮಾಡಿ ಚಪ್ಪಡಿ ಕಲ್ಲು ಎಳೆದ್ಬಿಟ್ರು. ಈ ಜವಾಬ್ದಾರಿ ಸರ್ಕಾರ ಹೊರಬೇಕಲ್ವ? So that is the question. Let us see Congress high command ಎಂಥ ಒಂದು, ನಾನೇ ಹೇಳಿದೆ, the ball is Congress high command's court ಅಂತ. ಈಗಾಗಲೇ ಡಾಕ್ಟರ್ ಪರಮೇಶ್ವರ್ ಅವರು ರಾಹುಲ್ ಗಾಂಧಿ ಅವರಿಗೆ ವಿವರ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. That is also most important thing. ಅವರು ನೀಡಿದ ವಿವರಕ್ಕೆ ಆದ್ರೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್, ಡಿಫೆನ್ಸು ಕೊಡಲೇಬೇಕಾಗುತ್ತೆ, ಮಾಡಲೇಬೇಕಾಗುತ್ತೆ. ಅದರಂತೆ ನನಗಿರುವ ಕುತೂಹಲ DK Shivakumar ಅವರು ಏನೇ ಹೇಳ್ತಾರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಂತ. ಇವತ್ತು ಮೀಟ್ ಮಾಡ್ಬೋದು ಅವರು. ಅವ್ರು ಏನು ಹೇಳ್ತಾರೆ ಅದು ಕುತೂಹಲಕರ. ಹ್ಯಾಕ್ ಡಿಫೆಂಡ್ ಮಾಡ್ಕೋತಾರೆ ಅವರು. ಯಾಕಂದ್ರೆ ಅತಿಯಾದ ಅವರ ಆಸಕ್ತಿ ಕೂಡ ಕಾಣ್ತಾ ಇದೆ. ಹಲವು ಪ್ರಶ್ನೆಗಳಿವೆ, ಆ ಪ್ರಶ್ನೆಗಳಿಗೆ ಹೇಗೆ ಉತ್ತರ ಕೊಡ್ತಾರೆ, ಏನಾಗುತ್ತೆ ಕಾಂಗ್ರೆಸ್ ಇಂತಹ ಇದರಿಂದ ಹೊರಗೆ ಬರೋದಕ್ಕೆ ಕಾಂಗ್ರೆಸ್ ಏನು ಮಾಡುತ್ತೆ? ಸೊ ಅದು ಕೂಡ ಬಹಳ ಮುಖ್ಯವಾದ್ದು. ಕಾಂಗ್ರೆಸ್ ಹೈಕಮಾಂಡ್ ಒಂದು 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 ಬಹಳ ಸ್ಪಷ್ಟವಾದ ಒಂದು ಸೂಚನೆಯನ್ನು ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಡಬೇಕಾದ ಅನಿವಾರ್ಯತೆ ಇದೆ ಅಂತ ನನಗೆ ಅನ್ಸುತ್ತೆ. ಒಂದು ಕಾರ್ಯಕ್ರಮವನ್ನು ಹೇಗೆ ಅರೇಂಜ್ ಮಾಡಬೇಕು, ಏನು ಮಾಡಬೇಕು ಸೂಚನೆ ಕೊಡುವಂತೆ ಇದರ ತಪ್ಪಿತಸ್ಥರು ಡಿಸೈಡ್ ಆಗುತ್ತೆ. 11 ಜನ BJP ಹಾಳಾಗೋಗ್ಲಿ, ಮೋದಿಯವರು ಹಾಳಾಗೋಗ್ಲಿ, ಅವ್ರ ಹಣೆ ಬರ, ಅವ್ರು ಯಾವ ಹೊಣೆಗಾರಿಕೆಯನ್ನು ತಗೊಳ್ಳೋ ಜನ ಅಲ್ಲ. ಅವರು ಬೇರೆ ತಲೆ ಮೇಲೆ ಕಟ್ಟೋದಕ್ಕೆ ಇರೋದು ಅವರು. ಸೊ ಅವರ ಉತ್ತರ ಪ್ರದೇಶದಲ್ಲಿ ಏನು ನಡೆದ್ರು ಕೂಡ ಅದು ಒಳ್ಳೇದಕ್ಕೆ ಅನ್ನುವಂಥ ಕಲ್ಪನೆ ದೇಶದಲ್ಲಿ ಆ ರೀತಿ ಮಾಡಲಾಗಿದೆ. ಮೋದಿ ಒಳ್ಳೆತನಕ್ಕೆ ಮಾತ್ರ ಮೋದಿ, ಅವ್ರ ಒಳ್ಳೆಯ ಕಾರ್ಯಕ್ರಮಗಳಿಗೆ ಮಾತ್ರ ಯಾವುದೋ ಇದ್ರೆ ಹೇಳೋದಿದ್ರೆ, ಉಳಿದೆಲ್ಲ ಹಾಳು ಹಕ್ಲಿ ಹತ್ತಿ ಮುಗಿಸ್ಬಿಟ್ರು ಕೂಡ ಪ್ರಶ್ನೆ ಮಾಡೋರೇ ಇಲ್ಲ. ಕಾಶ್ಮೀರಕ್ಕೆ ಸಂಬಂಧಪಟ್ಟಾಗ 1000 ಪ್ರಶ್ನೆಗಳಿಗೆ ಮೋದಿ ಉತ್ತರ ಕೊಡಬೇಕು. ಅದು ಉತ್ತರ ಕೊಡೋ ಶಕ್ತಿನೂ ಇಲ್ಲ, ಅವ್ರಿಗೆ ಸಾಧ್ಯನೂ ಇಲ್ಲ. ಬಿಟಾಕಿ ಅವ್ರ ಹಣೆ ಬರ BJP ಅವ್ರನ್ನ. ಬಟ್ ಕಾಂಗ್ರೆಸ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇದೆ ಜನರಿಗೆ. ಅವರೊಂದು ತಾವೊಂದು ಅಲ್ಟರ್ನೇಟಿವ್ ಅನ್ನೋದನ್ನ ಸಾಬೀತುಪಡಿಸ್ಬೇಕಾಗಿದೆ. ಅದರಿಂದ ಕ್ರಿಟಿಕಲ್ ಆಗಿರ್ಬೇಕಾಗಿದೆ. ಕಾಂಗ್ರೆಸ್ಸನ್ನು ಎಚ್ಚರಿಸಿಕೊಳ್ಳೋದಕ್ಕಾದ್ರೂ ನನ್ನಂಥವ್ರು ಕ್ರಿಟಿಕಲ್ ಆಗಿರ್ಬೇಕು ಅಂತ ನಂಬ್ದವ್ರು. That is why I am telling, ಬೇಸರದಿಂದ ಹೇಳ್ತಿದ್ದೀನಿ, ಇದೆಲ್ಲ ಕಣ್ರಿ, ಏನ್ರಿ ಈ ಕೆಲಸ ಮಾಡಿ ಹಾಕಿದ್ರಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀರಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಶುಭ ದಿನ. ನಮಸ್ಕಾರ.